ಕ್ರೀಡಾ ಹಾಗೂ ಮನೋರಂಜನೆ ಸಂಘ ಭಾರತೀಯ ಜೀವ ವಿಮಾ ನಿಗಮ ಬಂಟ್ವಾಳ ಶಾಖೆ ಇದರ ವತಿಯಿಂದ ಶ್ರೀಮತಿ ಮಾಲತಿ ಕೆಎಸ್ ಹಾಗೂ ಎಸ್ಎಲ್ ಶ್ರೀಪಾದರವರಿಗೆ ಬೀಳ್ಕೊಡುಗೆ ಸಮಾರಂಭ ಕಾರ್ಯಕ್ರಮ ಎಲ್ಐಸಿ ಶಾಖೆಯ ಕೆಳಗಿನ ಮಹಡಿಯಲ್ಲಿ ನಡೆಯಿತು. ಕೆ ಸತೀಶ್ ಕುಮಾರ್ ಮುಖ್ಯ ಪ್ರಬಂಧಕರು ಎಲ್ಐಸಿ ಬಂಟ್ವಾಳ ಶಾಖೆಯವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮವನ್ನು ದೀಪ ಪ್ರಜ್ವಲನೆಯ ಮೂಲಕ ಉದ್ಘಾಟಿಸಲಾಯಿತು. ಕಾರ್ಯಕ್ರಮದಲ್ಲಿ ಚಿಕ್ಕಪುತ್ತೂರು ಚಂದ್ರು, ನಿವೃತ್ತ ವಿಭಾಗಾಧಿಕಾರಿ ಎಲ್ಐಸಿ ಆಫ್ ಇಂಡಿಯಾ, ದಿನೇಶ್ ಮಾಮೇಶ್ವರ ಅಭಿವೃದ್ಧಿ ಅಧಿಕಾರಿ ಕಾರ್ಯದರ್ಶಿ ಕ್ರೀಡಾಕೂಟ ಮನೋರಂಜನಾ ಸಂಘ ಎಲ್ಐಸಿ ಬಂಟ್ವಾಳ ಶಾಖೆ ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದರು. ಸಮಾರಂಭದಲ್ಲಿ ಸಿಬ್ಬಂದಿಗಳು, ಪ್ರತಿನಿಧಿಗಳು, ನಿವೃತ್ತ ಸಿಬ್ಬಂದಿಗಳು, ಹಿತೈಷಿಗಳು, ಆಹ್ವಾನಿತರು ಕಾರ್ಯಕ್ರಮದ ಕೇಂದ್ರಬಿಂದು ಶ್ರೀಮತಿ ಮಾಲತಿ ಕೆಎಸ್ ಹಾಗೂ ಎಸ್ಎಲ್ ಶ್ರೀಪಾದರವರ ಬಗ್ಗೆ ಶುಭ ಹಾರೈಸಿದರು. ಬಳಿಕ ಮಾಲತಿ ಕೆಎಸ್ ಹಾಗೂ ಎಸ್ಎಲ್ ಶ್ರೀಪಾದರವರನ್ನು ಕ್ರೀಡಾ ಹಾಗೂ ಮನೋರಂಜನೆ ಸಂಘ ಭಾರತೀಯ ಜೀವ ವಿಮಾ ನಿಗಮ ಬಂಟ್ವಾಳ ಶಾಖೆ ಇದರ ವತಿಯಿಂದ ಸನ್ಮಾನಿಸಲಾಯಿತು.
ಶ್ರೀಮತಿ ಮಾಲತಿ ಮೇಡಮ್ ಇವತ್ತು ವೃತ್ತಿಯಿಂದ ನಿವೃತ್ತಿಗೊಳ್ಳಲಿದ್ದಾರೆ. ಅವರ ಬೀಳ್ಕೊಡುಗೆ ಸಮಾರಂಭದಲ್ಲಿ ನಾವೆಲ್ಲ ಭಾಗಿಯಾಗ್ತಾ ಇದ್ದೇವೆ.
ಇಲ್ಲಿದೆ ಎಲ್ಲರ ನ್ಯಾಯಾಲಯ, ಭಕ್ತರ ಹೃದಯದ ದೇವಾಲಯ, ಮಂಜುನಾಥನೇ ನ್ಯಾಯಾಧೀಶ, ಇದು ಸತ್ಯಧರ್ಮದ ನಿತ್ಯ ನಿವಾಸ.
ಸರಿಯೇನೊಂದು ಕಾಣದೆ ನಾನೊಂದು ಅಂದು ಓಡಿ ಬಂದೆ, ದೇವರ ಹಾಗೆ ನಿನ್ನ ನಾನಲ್ಲಿ ಕಂಡೆ.
हम लौट आएंगे, तुम यूं ही बुलाते रहना, कभी अलविदा ना कहना, कभी अलविदा ना कहना।
ಎಷ್ಟೊಂದು ಕಾಲದಿಂದ ಹಂಬಲಿಸಿದೆ, ನೀ ಬಂದು ಸೇರಿ ನನ್ನ ಮುದಗೊಳಿಸಿದೆ.
ನಮಗೆ ಸ್ವಲ್ಪ ಕ್ಯಾಶಿಗೆ ಬರುವಾಗ ಸ್ವಲ್ಪ ದುಡ್ಡು ಕಮ್ಮಿ ಆಗ್ತದೆ. ಮಾಲತಿಯವರ ಹತ್ರ ಕಡೆ ನಮಗೆ ಇಮ್ಮಿಡಿಯೇಟ್ ಸಿಗ್ತದೆ, ಏನು ತೊಂದರೆ ಇಲ್ಲ. ನಮಗೆ ಏಜೆಂಟ್ರಿಗೆ ಫಸ್ಟಿಗೆ ಎನ್ ಬಿ ಸೆಕ್ಷನ್ ಬಿಟ್ಟರೆ ಮತ್ತು ನಮಗೆ ಸೇಲ್ಸ್ ಡಿಪಾರ್ಟ್ಮೆಂಟ್ ಇಂಪಾರ್ಟೆಂಟ್. ನಮಗೆ ಯಾವತ್ತೆಲ್ಲ ಸವಲತ್ತು ಸಿಗ್ತದೆ ಅದು ಅವರ ಹತ್ರ ಕೇಳಿ ನಾವು ಪಡ್ಕೊಳ್ಳುವುದು.
ಎಲ್ ಐ ಸಿ ಆಫೀಸ್ನಲ್ಲಿ ಈ ಇಷ್ಟು ವರ್ಷದಲ್ಲಿ ಕೂಡ ನಾನು ಅವರ ಒಂದು ಕೋಪ ಕೂಡ ಒಂದು ನೋಡಲಿಲ್ಲ. ಎಲ್ಲರ ಹತ್ರ ಒಂದು ಚಂದದಲ್ಲಿ ಮಾತಾಡಿ ಪ್ರತಿನಿಧಿಗಳಿಗೆ ಬಿಸ್ನೆಸ್ನ ಬಗ್ಗೆ ತುಂಬ ಹೇಳ್ತಿದ್ರು. ಅಂದರೆ ನನ್ನದು ಸಿ ಎಮ್ಸ್ ಕ್ಲಬ್ನಲ್ಲಿ ಒಂದು ಹದಿನಾಲ್ಕು ವರ್ಷ ಆಗಿತ್ತು. ಮತ್ತೆ ಅವರು ಹೇಳಿದರು, ಮೇಡಮ್ ಈ ವರ್ಷ ಒಂದು ಮಾಡಿದರೆ ನೀವು ಲೈಫ್ ಕ್ಲಬ್ ಮೆಂಬರ್ ಆಗ್ತೀರಿ, ಮತ್ತೇನು ನಿಮಗೆ ತೊಂದರೆ ಇಲ್ಲ ಅಂತ. ನಿಜವಾಗಿ ನನಗೆ ಅದು ಗೊತ್ತಿರಲಿಲ್ಲ. ಸೂಕ್ತ ಸಮಯದಲ್ಲಿ ಅವರು ನನಗೆ ಇದನ್ನು ತಿಳಿಸಿ ಈಗಲೂ ನಾನು ಲೈಫ್ ಕ್ಲಬ್ ಮೆಂಬರ್ ಆಗಿದ್ದೇನೆ.
ಬೆಳಿಗ್ಗೆ ಒಬ್ಬನು ಫೋನ್ ಮಾಡಿದರು, ಏನು ಲೋಕು ನೀನು ನನ್ನನ್ನು ನಿನ್ನೆ ಮಾಲತಿ ಮೇಡಮ್ ಅಂತ ಮೇಡಮ್ ಅಂತ ಕರೆದಿದ್ದೆ, ನೀನು ನನ್ನನ್ನು ಮಾಲತಿ ಮೇಡಮ್ ಅಂತ ಹೇಳುದು ಮಾಲಕ್ಕ ಅಂತ ಕರಿಬೇಕಂತ ಹೇಳಿದರು. ಆವತ್ತಿ ನಾನು ಅವರನ್ನು ಮೇಡಮ್ ಅಂತ ಹೇಳುವುದೇ ಇಲ್ಲ, ಎಲ್ಲಿ ಹೋದರೂ ಕೂಡ ಮಾಲಕ್ಕ ಮಾಲಕ್ಕನಂತೆ ಕರೆಯುವುದು.
ಪ್ರಥಮವಾಗಿ ಬಂದು ಭೇಟಿಯಾದ್ದು ಮಾಲತಿ ಮೇಡಮ್ ಮತ್ತು ಚಂಗಪ್ಪರನ್ನು. ಆವಾಗಿಂದ ಮಾಲತಿ ಮೇಡಮ್ ಇವತ್ತಿನವರೆಗೂ ನಮಗೆ ಬಹಳ ಸಹಕಾರ ಕೊಡ್ತಿದ್ರು. ಎಲ್ಲಿವರೆಗೆ ಅಂದರೆ ಆಫೀಸಿಗೆ ಬಂದ ಬಂದಾಗ ಏನಾದರೂ ನಮಗೆ ಕೊಡ್ತಿದ್ರು, ಯಾವುದೋ ಒಂದು ಕಾಂಪಿಟೇಷನ್ ಇದ್ದರೆ. ಈಗ ನಾನು ಸಿ ಎಂ ಕ್ಲಬ್ ಮೆಂಬರ್ ಆಗಿದ್ದೇನೆ, ಅದು ಉಳಿದಿದ್ರೆ ಮಾಲತಿ ಮೇಡಮ್ ಇದಾಗಿ.
ಅಭಿವೃದ್ಧಿ ಅಧಿಕಾರಿ ಕೆಲಸ ಮಾಡುವಂಥ ಶ್ರೀಯುತ ಶ್ರೀಪಾದರು ಮಂಗಳೂರಲ್ಲಿ ಕೆಲಸ ಮಾಡ್ತಿದ್ರು. ಎ ಬಿ ಎಮ್ ಆಗಿ ನಮ್ಮಲ್ಲಿ ಬಂದರು. ಅವರು ಅಭಿವೃದ್ಧಿ ಅಧಿಕಾರಿ ಇರುವಾಗ ಭಾರಿ ದೊಡ್ಡ ವಾಗ್ಮಿ ಅವರು. ನಾವು ನಮ್ಮ ಫೆಡರೇಷನ್ ಮೀಟಿಂಗಲ್ಲಿ ನೋಡ್ತಿದ್ವಿ, ಭಾಳ ಗರ್ಜಿಸುವವರು ಆವಾಗ. ಆಮೇಲೆ ಎ ಬಿ ಎಮ್ ಆಗಿ ಬಂದ್ರ ಮೇಲೆ ಸ್ವಲ್ಪ ಗರ್ಜನೆ ಕಡಿಮೆ ಆಗಿತ್ತು ಅವರದ್ದು. ಇವತ್ತು ನಿವೃತ್ತರಾಗ್ತಿದ್ದಾರೆ. ಸೊ ಅವರಿಗೆ ಅವರ ನಿವೃತ್ತ ಜೀವನ ಯಶಸ್ಸಿನಿಂದ ಕೂಡಲಿ, ಆಯಸ್ಸು ಆರೋಗ್ಯ ಐಶ್ವರ್ಯವನ್ನು ದೇವರು ಕೊಡಲಿ ಅಂತ ಹೇಳ್ತಾ ಅವರಿಗೆ ಶುಭಾಶಯವನ್ನು ಕೋರ್ತಾ ಇದ್ದೀನಿ. ಇಲ್ಲ ಮಾಲತಿ ಅಕ್ಕ, ನಾನು ಯಾವಾಗಲೂ ನನ್ನ ಹೆಂಡತಿ ಯಾವಾಗಲೂ ಹೇಳೋದು, ಯಾವಾಗ ನೋಡಿದ್ರೆ ನಿಮ್ದು ಮಾಲತಿ ಮೇಡಮ್ ಮಾಲತಿ ಮೇಡಮ್ ಅಂತ ಬಿಡುವುದಿಲ್ಲಲ್ಲ ಅಂತ. ಯಾಕಂದ್ರೆ ಮನೆಯಲ್ಲೂ ಸಹ ನಾನು ಅವ್ರ ಹೆಸರು ಹೇಳ್ತಾ ಇರ್ತೇನೆ. ನಾನು ಇಪ್ಪತ್ತೇಳು ವರ್ಷದ ಹಿಂದೆ ಅಭಿವೃದ್ಧಿ ಅಧಿಕಾರಿಯಾಗಿ ಬಂದಾಗ ಸೇಲ್ಸ್ ಡಿಪಾರ್ಟ್ಮೆಂಟಲ್ಲಿ ಮೇಡಮ್ ಅವರಿದ್ದರು. ಇವತ್ತು ಅವ್ರು ರಿಟೈರ್ಡ್ ಆಗುವಾಗಲೂ ಸೇಲ್ಸ್ ಡಿಪಾರ್ಟ್ಮೆಂಟಿಂದಲೇ ರಿಟೈರ್ಡ್ ಆಗ್ತಾ ಇರುವಂಥದ್ದು ಭಾಳಷ್ಟು ಸಂತೋಷ.
ಬೆಟ್ಟದಲ್ಲಿ ಹುಲ್ಲಾಗು, ಮನೆಗೆ ಮಲ್ಲಿಗೆಯಾಗು. ಇದು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಈ ಬೆಟ್ಟದಂಥ ಒಂದು ಎಲ್ ಐ ಸಿಯಲ್ಲಿ ಹುಲ್ಲಾಗಿ ಬಂದಿದ್ದೀರಿ, ಆದರೆ ಈಗ ಮಲ್ಲಿಗೆಯಾಗಿ ಇಡೀ ಊರು ನಮ್ಮ ಬಂಟ್ವಾಳ ಶಾಖೆಯಲ್ಲಿ ನೀವು ಹರಡಿದ್ದೀರಿ. ಯಾಕಂತ ಹೇಳಿದರೆ ನೀವು ಕೊಟ್ಟ ಸೇವೆ.
ನಾವು ಮಾಲತಿಯನ್ನು ಕಂಡದ್ದು ನಮ್ಮ ಮಿಸ್ಸಸ್ ಆದರೂ ಕೂಡ ಅದರಲ್ಲಿ ಒಂದು ಮಾತೃತ್ವ ಅಂತ ಹೇಳ್ತೀವಿ. ಆ ಮಾತೃತ್ವನೇ ನಾನು ಕಂಡಿದ್ದು. ಯಾಕೆಂದರೆ ಇವರು ಬೆಳೆದು ಬಂದದ್ದೇ ನಮ್ಮ ತಾಯಿ ಆಶ್ರಯದಲ್ಲಿ. ದೇವರಲ್ಲಿ ಪ್ರಾರ್ಥನೆ ಮಾಡೋದು, ಅವರೆಲ್ಲ ಇಷ್ಟ ಈಡೇರಲಿ, ಶ್ರೀಪಾದರಾಯರಿಗೂ ಕೂಡ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. Thank you.
ಜೀವನದಲ್ಲಿ ವ್ಯಕ್ತಿತ್ವವನ್ನು ಕಂಡುಕೊಳ್ಳುವಂಥ ಸಂದರ್ಭ ಅಂತ ಹೇಳಿದ್ರೆ ಇದು. ನಾನು ಸಾವಿರದ ಒಂಬೈನೂರ ಅರವತ್ತೊಂಬತ್ತನೇ ಇಸ್ವಿಯಲ್ಲಿ ಎಲ್ ಐ ಸಿ ಏಜೆಂಟಾಗಿ ಕರ್ತವ್ಯಕ್ಕೆ ನಾನು ಇಳಿದಿದ್ದೇನೆ. ಅದರಿಂದ ನಂತರ, ಯಾಕೆಂದರೆ ಮಾಲತಿಕ ಪ್ರಥಮವಾಗಿ ಬಂದಾಗಲೂ ನಾನು ಅವರನ್ನು ಕಂಡು ಅವರ ಕರ್ತವ್ಯವನ್ನು ನೋಡಿದ್ದೇನೆ. ಆಮೇಲೆ ಕಡೂರಿಗೆ ಹೋದಾಗ, ಕಡೂರಿಗೆ ಹೋಗಿ ಪುನಃ ಬಂದಾಗ ನಾವು ಅವರನ್ನು ಭಾಳ ಪ್ರೀತಿಪೂರ್ವಕವಾಗಿ ಅವರನ್ನು ಈ ಒಂದು ಬಂಟ್ವಾಳ ಬ್ರಾಂಚಿಗೆ ಸ್ವಾಗತಿಸಿದ್ದೇವೆ. ಭಾಳ ಸಂತೋಷ.
ಶ್ರೀಪಾದ ಅವ್ರ ಬಗ್ಗೆ ಹೇಳಬೇಕು. ಯಾಕಂತ ಹೇಳಿದರೆ, ನಾನು ಹಿಂದೆ ಕೆಲಸ ಮಾಡ್ತಿದ್ದಂಥ ಮಂಗಳೂರು ಟು ಶಾಖೆಯಲ್ಲಿ ಶ್ರೀಪಾದ್ ಸರ್ ಅವರು ಡೆವಲಪ್ಮೆಂಟ್ ಆಫೀಸರ್ ಆಗಿದ್ದರು. ಸೊ ಅವರು ಬಹಳ ಒಳ್ಳೆಯ ಪ್ರತಿನಿಧಿಗಳನ್ನು ಅಲ್ಲಿ ಬಿಟ್ಟು ಹೋಗಿದ್ದಾರೆ. ಇವತ್ತಿಗೂ ನಿಮ್ಮ ಪ್ರತಿನಿಧಿಗಳು ಮಂಗಳೂರು ಟು ಶಾಖೆಯಲ್ಲಿ ನಿಮ್ಮನ್ನು ನೆನೆಸ್ಕೋತಾ ಇದ್ದಾರೆ, ನಮ್ಮ ಸಿಬ್ಬಂದಿಗಳು ನೆನೆಸ್ಕೊಳ್ತಾ ಇದ್ದಾರೆ. ಮತ್ತು ಅವರಿಂದ ಒಳ್ಳೆಯ ಒಂದು ಬಿಸ್ನೆಸ್ ಇವಾಗಲೂ ಮಂಗಳೂರು ಟು ಶಾಖೆಗೆ ಆಗ್ತಾ ಇದೆ. ಸೊ ಹಾಗಾಗಿ ನೀವು ಮಂಗಳೂರು ಟು ಶಾಖೆಯನ್ನು ಬಿಟ್ಟು ಹೋಗಿದ್ರು ಕೂಡ ನಿಮ್ಮ ಹೆಸರು ಆ ಮಂಗಳೂರು ಟು ಶಾಖೆಯಲ್ಲಿ ಯಾವಾಗಲೂ ರಾರಾಜಿಸಿರ್ತದೆ. ಹೇಳ್ತಿದ್ರು ಮಾಲತಿ ಅಂತಲೇ ಕರಿಬೇಕು, ಮಾಲತಿ ಅಕ್ಕನ. ದೊಡ್ಡ ದೊಡ್ಡ ಇವರು ಕೂಡ ಮಾಲತಿ ಕರೆಯೋದು, ಸಣ್ಣ ಸಣ್ಣ ಮಕ್ಕಳು ಕೂಡ ಬಂದು ಏನು ಮಾಲತಿ ಅಂತಲೇ ಕರೆಯೋದು. ಸೊ ನಾನು ಬಂಟ್ವಾಳ ಶಾಖೆಯಲ್ಲಿ ಅಸಿಸ್ಟೆಂಟ್ ಬ್ರಾಂಚ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದಾಗ ನನಗೆ ಮಾಲತಿ ಮತ್ತು ಆರ್ ಟಿ ನಾಯಕ್ ಅಂತೇಳಿ ಇಬ್ಬರು ಎಚ್ ಜಿ ಎಸ್ ಇದ್ದರು. ಸೊ ನನಗೆ ಮಾಲತಿ ಇದ್ದರೆ ನಾವು ಏನು ಚಿಂತೆ ಪಡಬೇಕಾಗಿಲ್ಲ. ನೀವೆಲ್ಲ ನೆನೆಸಿರ್ಬೋದು ಮಾಲತಿಗೆ ಎಷ್ಟು ಮಕ್ಕಳು ಅಂತೇಳಿ. ಮಾಲತಿಗೆ ಸಾವಿರದ ನೂರು ಮಕ್ಕಳು.
ನಮ್ಮ ದೇಶದಲ್ಲಿ ಅನೇಕ ಕೆಲಸಗಳನ್ನು ವಿವಿಧ ಹುದ್ದೆಗಳಲ್ಲಿ ಅಲಂಕರಿಸಿರುವಂಥ ಸಿಬ್ಬಂದಿ ವರ್ಗದನ್ನು ನಾವು ನೋಡಿದ್ದೇವೆ. ಬೆರಳೆಣಿಕೆಯಷ್ಟು ಜನರು ಮಾತ್ರ ಇಂಥ ಮಾಣಿಕ್ಯಗಳಾಗಿ ನಿವೃತ್ತರಾದಾಗ ಜನಮಾನಸದಲ್ಲಿ ಉಳಿಯುವಂಥ ಅಧಿಕಾರಿಗಳಾಗಿ ತೆರಳುತ್ತಾ ಇದ್ದಾರೆ. ದಕ್ಷತೆಯಿಂದ ತನ್ನ ವೃತ್ತಿ ಜೀವನದಲ್ಲಿ ಬೇಕು ಬೇಡಗಳನ್ನೆಲ್ಲವನ್ನ ನಿಭಾಯಿಸ್ತಾ, ಪ್ರತಿನಿಧಿಗಳನ್ನು ಹುರಿದುಂಬಿಸ್ತಾ, ಅವರ ಎಲ್ಲ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದನೆಯನ್ನು ಮಾಡಿ ಅವರ ನೆರವಿಗೆ ಬರತಕ್ಕಂಥ ಅಧಿಕಾರಿಗಳು ಬಹಳ ವಿರಳ. ಅಂತಹ ಒಂದು ಅಗ್ರ ಪಂಕ್ತಿಗಳಲ್ಲಿ ನಿಲ್ಲುವಂಥವರು ಶ್ರೀಮತಿ ಮಾಲತಿಯಮ್ಮ ಅವರು ಮತ್ತು ಶ್ರೀಪಾದರವರು.
ಸತತ ಮೂವತ್ತೆಂಟು ವರ್ಷಗಳ ಕಾಲ ಇಲ್ಲಿ ಸೇವೆ ಸಲ್ಲಿಸಿದ್ದೀರಾ. ಇನ್ನೂ ಕೂಡ ನಿಮಗೆ ರೆಸ್ಪಾನ್ಸಿಬಿಲಿಟೀಸ್ ಬೇಕಷ್ಟಿದೆ. ನಿಮ್ಮ ಫ್ಯಾಮಿಲಿ ನಿಮಗೋಸ್ಕರ ಕಾಯ್ತಾ ಇದೆ. ನಿಮ್ಮ ಹಸ್ಬೆಂಡ್ ಪಾಪ ರಿಟೈರ್ ಆಗಿ ಮನೆಯಲ್ಲಿ ಕೂತ್ಕೊಂಡು ಅವರು ನಿಮಗೋಸ್ಕರ ಕಾಯ್ತಾ ಇದ್ದಾರೆ, ಯಾವಾಗ ತಿರುಗಾಡ್ಲಿಕ್ಕೆ ಹೋಗ್ಲಿಕ್ಕೆ ಮಾಲತಿ ಸಿಗ್ತಾ ಇದ್ದಾಳೆ. ಆಚೆಯಿಂದ ಮಗ ಸೊಸೆ ಯಾವಾಗದಿಂದ ಕೇಳ್ತಾ ಇದ್ದಾರೆ, ಮಾಲತಿ ಯಾವಾಗ ರಿಟೈರ್ ಆಗ್, ಇಲ್ಲಾಂದ್ರೆ ರಜೆ ಹಾಕಿ ಹೋಗ್ಬೇಕಾಗ್ತದೆ.
ವ್ಯಕ್ತಿಯ ಯೋಗ್ಯತೆ ಅಂತ ಹೇಳುವಂಥದ್ದು ಅವ ತಿಳ್ಕೊಂಡು ಬೆಳೆಯುವಂಥದ್ದು. ನಾವು ಮಾಲತಿ ಮೇಡಮನ್ನು ಯಾವತ್ತೂ ಮಾಲತಿ ಅಂತ ಕರೆದಿಲ್ಲ. ಅವರ ಯೋಗ್ಯತೆ ನಾನು ಹೇಳಿದ್ದಲ್ವಾ. ಅವರಿಗೆ ನಿಜಕ್ಕಾದರೆ ಎರಡು ಕೈಯಿಂದ ಕೈ ಮುಗಿಬೇಕು. ಅವರ ಫ್ಯಾಮಿಲಿ ಶರ್ಮರು ಶರ್ಮ ಸರ್ ಈಗ ಎದುರು ಬಂದು ಮಾತಾಡಿದ್ರೆ ಹೇಳಿದ್ರೆ ಅದು ಗ್ರೇಟ್. ನನಗೆ ಆ್ಯಕ್ಚುಲ್ ಆ ಭಾವನೆ ತುಂಬಿ ಬಂದಿದೆ. ಒಬ್ಬ ಗಂಡ ಎಷ್ಟು ವರ್ಷ ಅವರು ಮದುವೆ ಆಗಿದ್ರು ಅಂತ ನನಗೆ ಗೊತ್ತಿಲ್ಲ. ಈ ಸಮಯದಲ್ಲಿ ಬಂದು ಅವರ ಭಾವನೆಯನ್ನು, ಆ ತುಡಿತವನ್ನು, ಆ ಪ್ರೀತಿಯನ್ನು ಇಲ್ಲಿ ವ್ಯಕ್ತಪಡಿಸ್ತಾರೆ ಹೇಳಿದ್ರೆ ಅದೆಂಥ ವ್ಯಕ್ತಿತ್ವ ಇರಬಹುದು ಈ ಒಂದು ಅಮ್ಮನಲ್ಲಿ ಹೇಳಿ. ಇವರು ತಾಯಿ ಮಾತ್ರ ಅಲ್ಲ, ಮಹಾತಾಯಿ.
ಅವರು ಎಲ್ಲರೂ ಕೂಡ ಬಹಳ ಚಂದವಾಗಿ ನಮ್ಮ ಶ್ರೀಪಾದ್ ಸರ್ ಮತ್ತು ಮಾಲತಿ ಮೇಡಮ್ ಬಗ್ಗೆ ಮಾತಾಡಿದ್ದಾರೆ. ಸ್ನೇಹಿತರೆ, ನಾನು ಹೆಚ್ಚಿಗೆ ಏನು ಹೇಳುವಂಥದ್ದೇನಿಲ್ಲ, ಯಾಕೆಂದರೆ ಎಲ್ಲವನ್ನೂ ಕೂಡ ವಿಚಾರ ನಿಮಗೆ ತಿಳಿದಿರೋದ್ರಿಂದ ಮಾಲತಿ ಮೇಡಮ್ ಮತ್ತು ಶ್ರೀಪಾದ್ ಸರ್ ಮಾಡಿರ್ತಕ್ಕಂಥ ಎಲ್ಲ ಸೇವೆಯನ್ನು ನಾವು ಗುರುತಿಸ್ತಾ ಅವರಿಬ್ಬರಿಗೂ ಕೂಡ ಒಳ್ಳೆಯದನ್ನು ಹಾರೈಸ್ತಾ ಇದ್ದೀನಿ.
ನನ್ನೊಂದಿಗೆ ಬೀಳ್ಕೊಡೋ ನಿವೃತ್ತರಾಗಿರುವಂಥ ಶ್ರೀಯುತ ಶ್ರೀಪಾದ ಸರ್ ಅವರು ಐದು ವರ್ಷದ ಹಿಂದೆ ಬರುವಾಗ ಹೇಳಿದರು, ಮಾಲ್ತೆಕ್ಕ ನಾನು ಮತ್ತೆ ನೀವು ಒಟ್ಟಿಗೆ ರಿಟೈರ್ಮೆಂಟ್ ಅಲ್ಲ, ಒಂದೇ ದಿವಸ ಸೆಂಡ್ ಆಫ್ ನಮಗೆ. ಹಾಗೆ ನಾನು ಹೇಳಿದ್ದೇನೆ, ನಿಮ್ಮ ನಂಬಲಿಕ್ಕೆ ಆಗೋದಿಲ್ಲ, ನೀವೆಲ್ಲಾದರೂ ಪ್ರೋ ಟ್ರಾನ್ಸ್ಫರ್ ತಗೊಂಡು ಹೋದರೆ ಅಂತ. ಇಲ್ಲ, ನಾನು ಇಲ್ಲಿ ಬಂಟ್ವಾಳ ಬ್ರಾಂಚಲ್ಲಿ ರಿಟೈರ್ಮೆಂಟ್ ಅಂತೇಳಿ ಹೇಳಿದರು. ಅವರ ಅವರಿಗೂ ಅವರ ಮಿಸಸ್ ರೋಹಿಣಿಯವರು ನನಗೆ ತುಂಬ ಕ್ಲೋಸ್, ಮೊದಲಿಂದಲೇ ಕ್ಲೋಸ್ ಅವರು. ಹಾಗೆ ಅವರಿಗೂ ಅವರ ಕುಟುಂಬಕ್ಕೂ ದೇವರು ಒಳ್ಳೇದು ಮಾಡಲಿ ಸರ್.
ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಅನನ್ಯ ರೈ ಮತ್ತು ಪ್ರತಿನಿಧಿಗಳಿಂದ ಗೀತ ನೃತ್ಯ ಸಂಭ್ರಮ ಕಾರ್ಯಕ್ರಮ ಹಾಗೂ ಹವ್ಯಾಸಿ ಕಲಾವಿದರು ಮತ್ತು ಎಲ್ಐಸಿ ಬಂಧುಗಳಿಂದ ಸತ್ಯದ ಸ್ವಾಮಿ ಕೊರಗಜ್ಜೆ ಯಕ್ಷಗಾನ ಬಯಲಾಟ ನಡೆಯಿತು.
ಜಪ್ಪುವೆ ಭೂಮಿಗೆ ಸಂಗಾತಿ ಒಂಜುಂಡಿಯ ಬೆಂಗುದ ಉಡಲಿನಿ ತಮ್ಮನ ಬಯಕೆಂಡು ಸಿಂಗಾರೋಡಿ ಪಿದಡುವೆ ಜೊಂದುಂಡು ಬೇರೆ ದೊರಟು ತೋಜೊಂದುಂಡು ಕಾಡ ಮಲ್ಲಿಗೆ ಕಾಡ ಮಲ್ಲಿಗೆ.
ಎನ್ನ ಸ್ವಾರ್ಥಗತ್ತು ಈ ಎನ್ ಸೂರ ಮರಿಕೆದ ಮಾನ ಒರಿ ಪರೆಗಾದು ಮಲ್ಲ ಪುದೆರು ನಿನ್ನ ತರೆಗುದಿಯೇ ಅಂಡಲ ಒಂಜಿ ಪಾತೆರುಂಡು ಬಾಲೆ ನಿಕ್ಕು ದುನ್ನ ಪುಂಡ ಈ ಪುದೆ ಕೊರೊಡ್ಚಿ ಮಗ ಊರುಗು ಪೋದು ಎರ್ನಾಂಡಲ ಏಳು ಜನತ ಕೈಕಾರು ಪತದು ಅಕಲಡ ಈ ಪುದೆನು ಕದ್ರದ ಕ್ಷೇತ್ರಕ್ಕೆ ಎತ್ತವ ಮಗ.
ದಾನಪ್ಪೆರೆ ಹ್ಮ್
ಈ ದುಃಖ ಮಲ್ಪುಡ್ಚಿ, ಈ ಕಡನೀರು ಜಪಡ ಒಡ್ಚಿ.
ಇಜ್ಜಪ್ಪೆರೆ ಅಪ್ಪೆರೆ ಏಪ ಎನ್ನ ತರೆಕ್ ಪುದೆನ ದೀತನ ಆ ಪುದೆನೆ ಪಿರ ತೀರ್ಥ ಜಾವಯ ಅಪ್ಪೆರೆ.